ಶ್ರೀರಾಮಚಂದ್ರ ಮೂರ್ತಿ ಲಂಕೆಗೆ ಹೋಗುವಾಗಿ ಈ ಮಾರ್ಗ ಅವರು ಬಂದದು. ಬಂದು ಇಲ್ಲಿ ಪರ್ಣಕುಟಿಯಾಗಿ ಇದ್ದದಂಥ ಸ್ಥಳ. ಈ ಸ್ಥಳದಲ್ಲಿ ಅವರು ಮಂಡಿ ಊರಿ ಬಾಣ ಬಿಟ್ಟದು. ಇದು ಈ ಜಾಗ ನೋಡಿ, ಅದು ಮಂಡಿ ಊರಿ, ಇದು ಮೇಲ್ಗಡೆ ಪಾದ, ಇದು ಮಂಡಿ ಅವರು ಬಾಣ ಬಿಟ್ಟು ಈ ಮಾರ್ಗದಲ್ಲಿ ಅವರು ಓದಂತ ಇಲ್ಲಿ ಕಲ್ಲುಗಳಲ್ಲಿ ಸಾಸಾಣ ಎಲ್ಲ ಉಂಟು. ಇದಕ್ಕೆ ಬರೆದಾರಲ್ಲಿ ಆ ಕಾಲದಲ್ಲೇ ಉಂಟು. ಅವರು ಬಂದು ಇದ್ದು ಈ ಮಾರ್ಗ ಅವರ ಲಂಕ ಓದ್ದಾಗಿ ಇಲ್ಲಿ ಪರ್ಣಕುಟಿಯಾಗಿ ಅವರು ಇದ್ದದಂಥ ಒಂದು ಜಾಗ ಆಯ್ತಾನೆ. ಇಲ್ಲಿಂದ ಬಾಣ ಬಿಟ್ಟು ಇಲ್ಲಿ ಮಂಡಿ ಊರಿ ಬಾಣ ಬಿಟ್ಟದು. ಅಲ್ಲಿ ಮುಂದ್ಗಡೆ ಬೆಟ್ಟ ಕತ್ತರಿಸದೆ, ಅದು ಕತ್ತರಿಸಿ ಹೋಗಿ ಇರುಂಬರೆಲ್ಲೇ ನಿಂತದಾಗಿ ಒಂದು ಇದು. ಆ ಇರುಂಬರೆ, ಆ ಊರ ಹೆಸರೇ ತಮಿಳಲ್ಲಿ ಬಂದು ಇರುಂಪಾರೆ ಅಂದರೆ ಇರುಂಬರೆ. ಅದು ಈಗಲೂ ಆ ಊರ ಹೆಸರು ಇರುಂಬರೆ ಆಯ್ತಾನೆ. ಅಲ್ಲಿ ರಾಮರ ಕಂಡಿ ಅಂತ ಹೆಸರು ಆ ಬೆಟ್ಟಕ್ಕೆ. ನೀವು ಕಟ್ ಮಾಡ್ದಾಗೆ ಅದೇ ಆ ಬೆಟ್ಟ. ಆಗ ಇಲ್ಲಿ ಒಂದೊಂದು ಶನಿವಾರ ವಿಶೇಷವಾಗಿ ಪೂಜೆ
ನಾವು ಇಲ್ಲಿ ರಾಮಪಾದಕ್ಕೆ ಬರ್ತೀವಿ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ.
ಅದು ನಮ್ಗೆ ಇಲ್ಲಿ ಯಾವಾಗಲೂ ಪರ್ಸದ ಕೇಳ್ತೀವಿ. ಪರ್ಸದ ಬಲಗಡ ಆದ್ರೆ ಒಳ್ಳೇದಾಗುತ್ತ, ಸ್ವಲ್ಪ ಎಡಗಡ ಅಂದ್ರೆ ಆಗುತ್ತ ಅದು, ಆದರೆ ಸ್ವಲ್ಪ ಲೇಟ್ ಆಗುತ್ತ. ಆದ್ದರಿಂದ ನಾವು ಅಡಿಕಡಿ ಬರ್ತಾ ಇರ್ತೀವಿ ಇಲ್ಲಿ. ಯಾವುದು ನಮ್ಗೆ ರಾಮಪ್ಪ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಳ್ಳೇದಾಯ್ತ. ಆದ್ರೆ ಬಲ್ದಳಾದ್ರೆ ಬ್ಯಾಗ್ನ ಒಳ್ಳೇದಾಯ್ತು, ಸ್ವಲ್ಪ ಎಡಗಡೆ ಆದ್ರೆ ಲೇಟ್ ಆಯ್ತು ಅಷ್ಟೇ.
ಸ್ನೇಹಿತರೆ ನಮಸ್ಕಾರ, RKB info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್.
ಜೈ ಶ್ರೀರಾಮ್. ಸ್ನೇಹಿತರೆ, ಅತ್ತ Ayodhya ಯಲ್ಲಿ ramlalla ನ ದರ್ಶನ ಮಾಡೋದಕ್ಕೆ ದೇಶ ವಿದೇಶಗಳಿಂದ ಜನರು ರೈಲು ಬಸ್ಗಳಲ್ಲಿ ತಂಡೋಪತಂಡವಾಗಿ ಹೋಗ್ತಾ ಇದ್ದಾರೆ. ಇತ್ತ sriramapada ಊರಿದ ಸ್ಥಳ ವೀಕ್ಷಿಸಲು talavadi ತಾಲೂಕಿನ doddapura ಗ್ರಾಮಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಏನಿದು ಶ್ರೀರಾಮನ ಪಾದ ಅಂತ ಕೇಳ್ತಿದ್ದೀರಾ? ಹೌದು ಸ್ನೇಹಿತರೆ, ಶ್ರೀರಾಮಚಂದ್ರ ಸೀತೆ ಲಕ್ಷ್ಮಣನೊಂದಿಗೆ ವನವಾಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಈ ಸ್ಥಳಕ್ಕೆ ಆಗಮಿಸಿ ಬಂಡೆಯ ಮೇಲೆ ನಿಂತು ಲಂಕೆಯ ಕಡೆಗೆ ಬಾಣ ಬಿಟ್ಟ ಸ್ಥಳವಿದು. ರಾಮಚಂದ್ರ ಸೀತೆಗಾಗಿ ಹುಡುಕುತ್ತಾ ಈ ಹಾಲಿ doddapura ಗ್ರಾಮದ ದಟ್ಟಡವಿಯಲ್ಲಿ ಪರ್ಣಕುಟಿಯಲ್ಲಿ ತಂಗಿದ್ನಂತೆ. ಅಲ್ಲಿಂದ ಬಹುದೂರದಲ್ಲಿ ಬೆಟ್ಟದ ಕಡೆಯಿಂದ ಕೂಗು ಕೇಳಿಸಿದಂತೆ. ಆಗ ಶ್ರೀರಾಮಚಂದ್ರ ಅಲ್ಲಿನ ಬೃಹತ್ ಬಂಡೆಯೊಂದರ ಮೇಲೆ ನಿಂತು ಬಿಲ್ಲು ಬಾಗಿಸಿ ಬೆಟ್ಟದ ಕಡೆಗೆ ಬಾಣ ಬಿಟ್ಟನಂತೆ. ಶ್ರೀರಾಮಚಂದ್ರ ಬಾಣ ಬಿಡುವಾಗ ಎಡಗಾಲನ್ನು ಮುಂದಿಟ್ಟು ಬಲಮಂಡಿಯನ್ನು ನೆಲಕ್ಕೆ ಊರಿ ಬಾಣ ಬಿಟ್ಟ.
ಆತ ಬಾಣ ಬಿಟ್ಟ ರಭಸಕ್ಕೆ ನಿಂತಿದ್ದ ಬಂಡೆಯಲ್ಲಿ ಎಡಗಾಲಿಟ್ಟು ಇಟ್ಟ ಸ್ಥಳ ಮತ್ತು ಬಲಮಂಡಿಯೂರಿದ ಸ್ಥಳ ಬಂಡೆಯ ಮೇಲೆ 7-8 ಅಡಿಯಷ್ಟು ಭಾರೀ ಗಾತ್ರದ ಗುಂಡಿ ಬಿದ್ದಿದೆ. ಸಾವಿರಾರು ವರ್ಷಗಳಿಂದ ಈ ಬಂಡೆ ಹಾಗೆ ಉಳಿದಿದ್ದು ಅದನ್ನು ಇಂದು ರಾಮರ ಪಾದ ಎಂದು ಪೂಜಿಸಲಾಗುತ್ತಿದೆ. ಅಷ್ಟೇ ಅಲ್ಲ, ಶ್ರೀರಾಮಚಂದ್ರ ಬಿಟ್ಟ ಬಾಣದ ವೇಗಕ್ಕೆ ಎದುರಿನಲ್ಲಿ ಭಾರೀ ಗಾತ್ರದ ಬೆಟ್ಟ ಸೀಳಿ ಹೋಗಿದೆ. ಕಡಿದಾದ ಆ ಬೆಟ್ಟದ ಕುರುಹು ಶ್ರೀರಾಮನ ಪಾದ ಸ್ಥಳದಿಂದಲೇ ದೂರದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಈ ಬೆಟ್ಟದ ಸ್ಥಳವನ್ನು ಇರುಂಪಾರೈ ಅಥವಾ ಇರುಂಬರೈ ಎಂದು ಕರೆಯಲಾಗುತ್ತಿದೆ. ಬೆಟ್ಟ ಕಡಿದಾದ ಗುರುತನ್ನು ರಾಮನ ಕಿಂಡಿ ಎಂದು ಕರೆಯಲಾಗುತ್ತಿದೆ. sriramapada ಸ್ಥಳಕ್ಕೆ ಇತ್ತೀಚೆಗೆ ಭಕ್ತರ ಭೇಟಿ ಹೆಚ್ಚುತ್ತಿದೆ. ಇದೊಂದು ಧಾರ್ಮಿಕ ಸ್ಥಳವಾಗಿ ಮಾರ್ಪಟ್ಟಿದೆ. ಶ್ರೀರಾಮನ ಪಾದ ಬಂಡೆಯ ಮೇಲೆ ಭಕ್ತರು ಚಪ್ಪರ ನಿರ್ಮಿಸಿದ್ದರು. ಇದೀಗ ಹಳೆಯ ಚಪ್ಪರ ತೆಗೆದು sriramapada ಗುಡಿ ನಿರ್ಮಿಸಲಾಗಿದೆ. ಇತ್ತೀಚೆಗೆ sriramapada ಬಂಡೆ ಮೇಲೆ ದೇವಸ್ಥಾನ ಕಟ್ಟಲಾಗಿದೆ. ಶ್ರೀರಾಮ, ಲಕ್ಷ್ಮಣ, ಸೀತೆಯರ ವಿಗ್ರಹ ಕೆತ್ತಲಾಗಿದೆ. ಗುಡಿಯ ಒಳ ಆವರಣದಲ್ಲಿ ಬಂಡೆಯಲ್ಲಿ ರಾಮನ ಪಾದ, ಶಂಕು, ಚಕ್ರ, ಬಿಲ್ಲು, ಬಾಣವನ್ನು ಗೆರೆಗಳಲ್ಲಿ ಕೆತ್ತಲಾಗಿದೆ. ಕಾಡಿನೊಳಗೆ 1.25 ಎಕರೆ ಜಾಗದಲ್ಲಿರುವ ಶ್ರೀರಾಮ ದೇವಸ್ಥಾನದಲ್ಲಿ doddapura ಗ್ರಾಮದ ವರದಯ್ಯ ಅವರ ಮಗ ರಂಗನಾಥನ್ ಅವರು 1979ರಿಂದಲೂ ಪೂಜೆ ನಡೆಸುತ್ತಾ ಬಂದಿದ್ದಾರೆ. ತಮ್ಮ ಮಾವನವರೊಂದಿಗೆ ಬಾಲಕನಾಗಿದ್ದ ರಂಗನಾಥನ್ ಅಂದಿನಿಂದಲೂ ಪೂಜಾ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಹೌದು, ಇದೆಲ್ಲ ಸರಿ, ಆದರೆ ಶ್ರೀರಾಮನ ಪಾದ ನೋಡಲು ಹೋಗೋದಾದರೂ ಹೇಗೆ ಅಂತೀರಾ? ಸ್ನೇಹಿತರೆ, ಮೈಸೂರಿನಿಂದ ಚಾಮರಾಜನಗರದ ಮಾರ್ಗವಾಗಿ ತಮಿಳುನಾಡಿನ ಗಡಿ ಎಲ್ಲೆಕಟ್ಟೆ ದಾಟಿ ಮುಂದೆ ಹೋದರೆ talavadi ತಾಲೂಕು ಕೇಂದ್ರ ಇದೆ. ಅಲ್ಲಿಂದ ಗಾಜನೂರಿಗೆ ಹೋಗುವ ರಸ್ತೆಯಲ್ಲಿ ಎಡಗಡೆಗೆ ತೆರಳಿದರೆ ಅಲ್ಲಿಂದ ಚಿಕ್ಕಹಳ್ಳಿ, ನೈತಾಳಪುರ, ಮುದಿಯನೂರು ಮೂಲಕ doddapura ದ ಕಡೆಗೆ ಹೋಗಬೇಕು. ಅಲ್ಲಿ doddapura ಗ್ರಾಮಕ್ಕೆ ಹೋಗುವ ಮೊದಲೇ ಎಡಭಾಗದಲ್ಲಿ ಶ್ರೀರಾಮ ಪಾದಕ್ಕೆ ದಾರಿ ಎಂಬ ಕನ್ನಡ ಮತ್ತು ತಮಿಳು ಫಲಕ ಕಾಣಸಿಗುತ್ತದೆ. ಅಲ್ಲಿಂದ ಕೆಲವೇ ಮೀಟರ್ ಅಂತರದಲ್ಲಿ sriramapada ದೇವಸ್ಥಾನವಿದೆ. sriramapada ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಮಾತ್ರ ಪೂಜೆಗಳು ನಡೀತವೆ. ಅರಣ್ಯದೊಳಗೆ ದೇವಸ್ಥಾನ ಇರುವ ಕಾರಣ ಪ್ರತಿನಿತ್ಯ ವನ್ಯಪ್ರಾಣಿಗಳಿರುವ ಹಿನ್ನೆಲೆಯಲ್ಲಿ ಪ್ರತಿ ಶನಿವಾರ ಮಾತ್ರ ಪೂಜೆ ನಡೆಸಲಾಗುತ್ತದೆ. ಹಾಗಾಗಿ ಜನರು ಶನಿವಾರಗಳಂದು ಮಾತ್ರ ದೇವಸ್ಥಾನಕ್ಕೆ ಬರಲು ತಿಳಿಸಲಾಗಿದೆ. ಶನಿವಾರಗಳಂದು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 3-4 ಗಂಟೆಯವರೆಗೆ ದೇವಸ್ಥಾನದಲ್ಲಿ ಅರ್ಚಕರು ಇರುತ್ತಾರೆ.
ಶ್ರೀರಾಮಚಂದ್ರಮೂರ್ತಿ ಲಂಕೆಗೆ ಹೋಗುವಾಗಿ ಈ ಮಾರ್ಗ ಅವರು ಬಂದು ಇಲ್ಲಿ ಪರ್ಣಕುಟಿಯಾಗಿ ಇದ್ದದಂಥ ಸ್ಥಳ. ಈ ಸ್ಥಳದಲ್ಲಿ ಅವರು ಮಂಡಿ ಊರಿ ಬಾಣ ಬಿಟ್ಟದು ಇದು. ಈ ಜಾಗ ನೋಡಿ, ಅದು ಮಂಡಿ ಊರಿ, ಇದು ಮೇಲ್ಗಡೆ ಪಾದ. ಇದು ಮಂಡಿ ಅವರು ಬಾಣ ಬಿಟ್ಟು ಈ ಮಾರ್ಗದಲ್ಲಿ ಅವರು ಓದಂತ ಇಲ್ಲಿ ಕಲ್ಲುಗಳಲ್ಲಿ ಸಾಸಾಣ ಎಲ್ಲ ಉಂಟು. ಇದಕ್ಕೆ ಬರೆದಾರೆ ಆ ಕಾಲದಲ್ಲಿ ಉಂಟು. ಅವರು ಬಂದು ಇದ್ದು ಈ ಮಾರ್ಗ ಅವರ ಲಂಕ ಓದ್ದಾಗಿ ಇಲ್ಲಿ ಪರ್ಣಕುಟಿಯಾಗಿ ಅವರು ಇದ್ದದಂಥ ಒಂದು ಜಾಗ ಆಯ್ತಾನೆ. ಇಲ್ಲಿಂದ ಬಾಣ ಬಿಟ್ಟು ಇಲ್ಲಿ ಮಂಡಿ ಊರಿ ಬಾಣ ಬಿಟ್ಟದು ಅಲ್ಲಿ ಮುಂದ್ಗಡೆ ಬೆಟ್ಟ ಕತ್ತರಿಸದೆ, ಅದು ಕತ್ತರಿಸಿ ಹೋಗಿ ಇರುಂಬರೆಯಲ್ಲೇ ನಿಂತದಾಗಿ ಒಂದು ಇದು. ಆ ಇರುಂಬರೆ, ಆ ಊರ ಹೆಸರೇ ತಮಿಳಲ್ಲಿ ಬಂದು ಇರುಂಪಾರೆ ಅಂದರೆ ಇರುಂಬರೆ. ಅದು ಈಗಲೂ ಆ ಊರ ಹೆಸರು ಇರುಂಬರೆ ಆಯ್ತಾನೆ. ಅಲ್ಲಿ ರಾಮರ ಕಂಡಿ ಅಂತ ಹೆಸರು ಆ ಬೆಟ್ಟಕ್ಕೆ. ನೀವು ಕಟ್ ಮಾಡ್ದಾಗೆ ಅದ ಆ ಬೆಟ್ಟ. ಆಗ ಇಲ್ಲಿ ಒಂದೊಂದು ಶನಿವಾರ ವಿಶೇಷವಾಗಿ ಪೂಜೆ. ಈ ಪರ್ಣಕುಟಿ ಹಾಕಿ ಇಲ್ಲಿ ಭಕ್ತಾದಿಗಳು ಎಲ್ಲಾರನ್ನೂ ಒಂದು ಇದು ಆ ಕಾಲದಿಂದ ಎರಡೊಂದು ಸುಮಾರು ಒಂದು 100-200 ವರ್ಷವಾಗಿ ಅದು ಹಾಗೇ ಇತ್ತಾನೆ. ಚಪ್ರದಲ್ಲಿ ಇತ್ತು. ಮಳೆ ಬಂದರೆ ದೀಪ ಉರಿತಿನಿಲ್ಲ, ತುಂಬ ಇದಾಗಿತ್ತು. ಇವಾಗ ಅವನ ಸ್ವಾಮಿನ ಪ್ರಸಾದ ಕೇಳಿಬಿಟ್ಟು ಇದ್ದ ಭಕ್ತಾದಿಗಳು ಇದನ್ನ ಚಪ್ರವನ್ನು ಎತ್ತುಬಿಟ್ಟು ಬೇರೆ ಈ ರೀತಿ ಮಾಡಿದ್ರು. ಈ ತಿಬ್ಬಯ್ಯನವರೇ ಇದಕ್ಕೆ ಮೈನ್, ಅವರೇ ಪ್ರಸಾದ ಕೇಳಿ ಮತ್ತು ಗ್ರಾಮಸ್ಥರುಗಳು ಎಲ್ಲ ಸೇರಿ ಇಲ್ಲಿ ಕೇಳಿ ಈ ಪ್ರಸಾದವನ್ನು ಇಲ್ಲಿ ಕೇಳಿಬಿಟ್ಟು ಅವನ ಬಲಗಡೆ ಆದ್ರೆ ಅವನ ಕಾರ್ಯ ನೆರವೇರುತ್ತೆ ಅಂತ ಇದು ಕೊಟ್ಟರು. ಅದೇ ರೀತಿ ನಮ್ಮ ಕಾರ್ಯ ಬಂದು ಈ ಬಂಡೆ ಮೇಲೆ ಆ ದೇವಸ್ಥಾನವನ್ನು ಈ ರೀತಿ ಕಟ್ಟಿ ಅದರಲ್ಲಿ ಅವಳ ಪ್ರತಿಷ್ಠಾಪನೆ ಮಾಡಿ ಕುಂಭಾಭಿಷೇಕವನ್ನು ಭಾಳ ವಿಶೇಷವಾಗಿ ನಡೆಸ್ತು. ಇವಾಗ ದೀಪ ಗೀಪ ಎಲ್ಲ ಉರಿಸ್ಬೋದು, ಈ ಲೈಟ್ ಹಾಕಮಿ, ಕ್ಯಾಮ್ರಾ ಇದು ಹಾಕಮಿ, ಸೋಲಾರ್ ಲೈಟ್ ಹಾಕಮಿ, ಭಕ್ತಾದಿಗಳೆಲ್ಲ ಮಾಡಿದ್ದಾರೆ. ಯಾರು ಇಲ್ಲಿ ಇದೆಲ್ಲ ಎಲ್ಲ ಸರ್ವ ಭಕ್ತರುಗಳು ಬಂದು ಇಲ್ಲಿ ಬರೋವರು ಬಂದು ಇಂಥದ್ದು ಬೇಕಂದ್ರೆ ಅಂಥದ್ದು ಮಾಡ್ತಿದ್ದಾರೆ, ಮಾಡಿಕೊಟ್ಟವ್ರೆ ಆ ದೇವರ ಕಟಾಕ್ಷದಿಂದ. ಇಲ್ಲಿ ಪ್ರಾಣಿಗಳು ತುಂಬ ಇದೆ, ಅವು ಪಾಡಿಗೆ ಅವು ಬರುತ್ತವೆ ಹೋಯ್ತವೆ. ಇದುವರೆಗೂ ನಾನು 40 ವರ್ಷ ಸರ್ವೀಸು, ಅದಕ್ಕೆ ಮುಂಚೆ ನಾವು ತಾತರವರೆಲ್ಲ ಮಾಡ್ತಾಯಿದ್ರು ಪೂಜೆ. ನಮ್ಮ ಫೀಲ್ಡ್ಲಿ ಡೆವಲಪ್ಮೆಂಟ್ ಮಾಡಿದ್ದು, ಅದಕ್ಕೆ ಮುಂಚೆ ಸುಮ್ಮ ಸಾಧಾರಣವಾಗಿ ಇದಾಗಿತ್ತೇನೆ, ಚಪ್ರ ಇದ್ದದ್ದು. ಇಲ್ಲಿ ಪ್ರಾಣಿಗಳು, ಆನೆ ಹುಲಿ ಎಲ್ಲ ಅದನ್ನೇ ಭಕ್ತಾದಿ ಇದುವರೆಗೂ ನಾನು 40 ವರ್ಷ ಮೇಲೆ ಸರ್ವೀಸ್ ಆಯಿತು, ಇದುವರೆಗೂ ಯಾರಿಗೂ ಒಂದು ತೊಂದರೆ ಅನ್ನೋದು ಇಲ್ಲ ಇಲ್ಲಿ. ಆ ರೀತಿ ನಡೀತಾ ಇದೆ. ಪ್ರತಿ ಶನಿವಾರವೂ ಇಲ್ಲಿ ಪೂಜೆ ನಡೀತಾ ಇದೆ. ಅವರವರ ಭಕ್ತಾದಿಗಳು ಬಂದು ಅವರ ಕಾರ್ಯಗಳನ್ನು ನೆನೆಸ್ಕೊಂಡು ಭಯಭಕ್ತಿಯಿಂದ ಅವರು ಯಾವ ರೀತಿ ಅವರ ಮನಸ್ಸಿನಲ್ಲಿ ಇದ್ದನೋ ರಾಮ, ಅದೇ ರೀತಿಯಲ್ಲಿ ಅಲ್ಲಿ ಅವರು ಕೇಳ್ತಂದ್ರೆ ಆ ಪೂಜೆ ಬಂದು ಪ್ರಾರಂಭ ಕಾಲ ಬೆಳಿಗ್ಗೆ 9 ಗಂಟೆಗೆ ನಾವು ಬರ್ತೀವಿ.
ಟೈಮ್ ಹೇಳಿ.
ಬಂದು ಶನಿವಾರ, ಪ್ರತಿ ಶನಿವಾರವು 9 ಗಂಟೆಗೆ ಬಂದು ಎಲ್ಲ ದೇವರುಗಳಿಗೆಲ್ಲ ಎಲ್ಲರಿಗ ಇದುಗಳನ್ನ ಸ್ನಾನಗಳನ್ನ ಮಾಡಿ, ತಿರುಮಂಜನ ಮಾಡಿ, ಹಾಲು ಅಭಿಷೇಕ ಇದೆಲ್ಲ ಪೂಜೆಗಳನ್ನ ಮಾಡಿ, ಆಮೇಲೆ ಅವ್ರಿಗೆ ಅಲಂಕಾರ ಮಾಡಿ ನೈವೇದ್ಯವನ್ನು ಮಾಡಿ, ಎಲ್ಲ ದೇವರುಗಳ ನೈವೇದ್ಯ ಆದಮೇಲೆ ಆಮೇಲೆ ಪ್ರಸಾದ ಕೇಳೋದುಂಟು. ಪ್ರಸಾದ 12-1 ಗಂಟೆಗೆ ಪ್ರಸಾದಗಳನ್ನು ಕೇಳ್ತಾರೆ. ನಾವು ಒಂದು 2-3 ಗಂಟೆ ಭಕ್ತಾದಿಗಳಲ್ಲಿ ಜನ ಅಧಿಕವಾಗಿ ಬರ್ತಾರೆ ಅನ್ನೋದು 4 ಗಂಟೆ ಆದರೂ ಆಯಿತು. ಪ್ರತಿ ಶನಿವಾರ ಇಲ್ಲಿ ಪೂಜೆ ಅಂತ ರೆಕಾರ್ಡ್ನಲ್ಲಿ ಇರುತ್ತೆ. ಇದಕ್ಕೆ ದೇವಸ್ಥಾನಕ್ಕೆ ಒಂದು 1.25 ಎಕರೆ ದೇವಸ್ಥಾನಕ್ಕೆ ಜಾಗ ಇದೆ.
ಈ ದೇವಸ್ಥಾನದಲ್ಲಿನ ಮತ್ತೊಂದು ವಿಶೇಷವೆಂದರೆ ಮಧ್ಯಾಹ್ನ 12 ಗಂಟೆಯ ನಂತರ ದೇವರಿಗೆ ಕೋರಿಕೆ ಸಲ್ಲಿಸಿ ಪ್ರಸಾದ ಪಡೆಯುವುದು ರೂಢಿಯಲ್ಲಿದೆ. ಅಂದರೆ ಭಕ್ತರು ತಮ್ಮ ಮದುವೆ, ಮುಂಜಿ, ಬೆಳೆ ನಾಟಿ ಮಾಡೋದು ಇನ್ನಿತರ ತಮ್ಮ ಯಾವುದೇ ಕೋರಿಕೆಗಳನ್ನು ಶ್ರೀರಾಮದೇವರ ಮುಂದೆ ಭಕ್ತಿಯಿಂದ ಕೇಳ್ಕೊಳ್ತಾರೆ. ಆಗ ಶ್ರೀರಾಮಚಂದ್ರ ಹೂವಿನ ಪ್ರಸಾದ ಕರುಣಿಸ್ತಾನೆ. ಶ್ರೀರಾಮನ ಬಲಬದಿಯಿಂದ ಹೂ ಬಿದ್ದರೆ ಕೆಲಸ ಖಚಿತ, ಬಲಗಡೆಯಿಂದ ಬಿದ್ದರೆ ಕಾರ್ಯ ವಿಳಂಬ ಎಂಬುದಾಗಿ ಹೇಳಲಾಗುತ್ತದೆ. ನಮ್ಮ ತಂಡ ಭೇಟಿ ನೀಡಿದ ಸಂದರ್ಭದಲ್ಲಿ ಹಲವು ಭಕ್ತರು ತಮ್ಮ ಕೋರಿಕೆ ಸಲ್ಲಿಸಿ ಶ್ರೀರಾಮನಿಂದ ಹೂವಿನ ಪ್ರಸಾದ ಪಡೆದದ್ದು ನೋಡಿದೆವು. ಭಕ್ತರು ಕೋರಿಕೊಳ್ಳುತ್ತಿದ್ದಂತೆ ಪವಾಡ ಎಂಬ ರೀತಿಯಲ್ಲಿ ಶ್ರೀರಾಮನ ಬಲಗಡೆ ಅಥವಾ ಎಡಗಡೆಯಿಂದ ಥಟ್ಟೆಂದು ಹೂವು ಬಿತ್ತು. ಅಂಥ ಹತ್ತಾರು ಹೂ ಪ್ರಸಾದವನ್ನು ರಾಮಚಂದ್ರ ಭಕ್ತರಿಗೆ ಕರುಣಿಸುತ್ತಾ.
ನಾವು ಮುದಿನೂರವರು, ಮುದಿನೂರು. ನಾವು ಇಲ್ಲಿ ರಾಮಪಾದಕ್ಕೆ ಬರ್ತೀವಿ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ.
ಅದು ನಮ್ಗೆ ಇಲ್ಲಿ ಯಾವಾಗಲೂ ಪರ್ಸದ ಕೇಳ್ತೀವಿ. ಪರ್ಸದ ಬಲಗಡ ಆದ್ರೆ ಒಳ್ಳೇದಾಗುತ್ತ, ಸ್ವಲ್ಪ ಎಡಗಡ ಅಂದ್ರೆ ಆಗುತ್ತ ಅದು, ಆದ್ರೆ ಸ್ವಲ್ಪ ಲೇಟ್ ಆಗುತ್ತ. ಆದ್ರಿಂದ ನಾವು ಅಡಿಕಡಿ ಬರ್ತಾ ಇರ್ತೀವಿ ಇಲ್ಲಿ. ಯಾವುದು ನಮ್ಗೆ ರಾಮಪ್ಪ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಳ್ಳೇದಾಯ್ತ. ಆದ್ರೆ ಬಲ್ದಲಾದ್ರೆ ಬ್ಯಾಗ್ನ ಒಳ್ಳೇದಾಯ್ತು, ಸ್ವಲ್ಪ ಎಡಗಡೆ ಆದ್ರೆ ಲೇಟ್ ಆಯ್ತು ಅಷ್ಟೇ. ಯಾವ ಕಾರ್ಯವೂ ಒಳ್ಳೇದಾಯ್ತ. ನಾವು ಒಂದು ಮಕ್ಕ ಮರಿ ಒಂದು ಕಾರ್ಯ ಮಾಡಬೇಕು, ಒಂದು ಯಾನ್ ಮಾಡಬೇಕು ಅಂದ್ರೂ ಒಳ್ಳೇದಾಯ್ತ. ಎಲ್ಲ ಇಲ್ಲೇ ನಾವು ಕೇಳೋದು. ಒಂದು ಮದುವೆ ಹೊಸ್ಕ ಮಾಡಬೇಕು ಅಂದ್ರು ಇಲ್ಲೇ ಕೇಳೋದು.
ನನಗೆ 72 ವರ್ಷ ಗಂಟ ಆಗದೆ. ಅದು ದೇವಸ್ಥಾನಕ್ಕೆ ಒಂದು 50 ವರ್ಷದಿಂದ ನಾನು ಇಲ್ಲಿ ಬರ್ತಾನೆ. ಇಲ್ಲಿ ಬಂದು ನಾವು ಒಂದು ಪ್ರಸಾದನ ಕೇಳಿದಾಗ ಜನಗಳಿಗೆಲ್ಲ ಯಾವ ರೀತಿ ಪ್ರಸಾದ ಬಲ್ಸರಿ ಕೊಟ್ಟರೆ ಒಳ್ಳೇದಾಯ್ತದೆ, ಎರಡು ಸರಿ ಕೊಟ್ಟರೆ ಕಾರ್ಯ ಆಗೋದಿಲ್ಲ ಆಯಿತಾ. ಅಂದರೆ ಅದರಿಂದ ಒಂದು ನಮಗೊಂದು ನಂಬಿಕೆ, ಈ ಭಗವಂತನ ಮೇಲೆ ಒಂದು ನಂಬಿಕೆ ಅಂದರೆ ನಾನು ಒಂದು ಉದಾಹರಣೆ ಯಾವ್ದು ಕೇಳಬೇಕಾದ್ರೂ ಇವ್ನ ಕೇಳ್ಕೊತ ನಾವು ಹೋಗ್ತಿರೋದು. ನಮ್ಮ ಮಕ್ಕಳಿಗೆ ಆಗಲಿ, ನಮ್ಮ ಹೊಲದಲ್ಲಾಗಲಿ, ಮಣನಾಗಲಿ, ದನ ಕರುನಾಗಲಿ, ಯಾವುದೇ ಆಗಲಿ ಇವನ್ನ ಕೇಳ್ಕೊಂತ ನಾವು ಹೋಗ್ತಿರೋದು.
என் பேர் கோபால். நான் தலைமலையிலேருந்து வரேன். வார வாரம் இங்கே சனிக்கிழமை சிறப்பு பூஜை நடக்குது. இங்கே வந்து ஏதாவது ஒரு நல்ல காரியத்துக்குன்னா இங்கே பூ கேட்டு இது பண்ணுவாங்க. இங்கே பூவாச்சுன்னா நல்லது நடக்கும். இங்கே வார வாரம் சனிக்கிழமை மட்டும் பூஜை நடக்குது.
ನನ್ನ ಹೆಸರು ಜಯಕುಮಾರ್ ಅಂತೇಳಿ, ಚಾಮರಾಜನಗರ ಟೌನ್ ನಿವಾಸಿ. ರಾಮನ ಪಾದದ ಬಗ್ಗೆ ಸುಮಾರು ಮಾತಾಡ್ತಾಯಿದ್ರು. ನಮ್ಮ ಪಕ್ಕ talavadi ಸಮೀಪ ಇರ್ತಕ್ಕಂಥ ಇದು ರಾಮನ ಪಾದ. ನಾವು ಚಾಮರಾಜನಗರದಿಂದ ಸುಮಾರು 40 ಕಿಲೋಮೀಟ್ರು, 45 ಕಿಲೋಮೀಟ್ರ್ ಆಗುತ್ತೆ. ಏನು ನಾವು ಎಲ್ಲ ಹೇಳ್ತಾರಲ್ಲ ಅಂತ ನಂಗೆ ಸುಮಾರು ದಿನದಿಂದ ಹೇಳ್ತಾಯಿದ್ರು, ಹೋಗ್ಬೇಕು ಅನ್ನಿಸ್ತು. ಸ್ನೇಹಿತರಿಗೆ ಒಡಗೂಡಿ ಇವತ್ತು ಬಂದಿದ್ದೀವಿ. ಇವತ್ತು ರಾಮನ ಪಾದನ ನೋಡ್ತಾ ಇದ್ದೀವಿ. ಅವರು ಮಂಡಿ ಊರ್ತಕ್ಕಂಥ ಜಾಗ ಇದು. ಇದು ಇಲ್ಲಿಂದ ಅವರು ಬಿಲ್ಲು ಬಾಣ ಬಿಟ್ಟಿದ್ದಾರೆ ಅಂತಂತೇಳಿ ಅವಾಗ ಪುರಾಣದಲ್ಲಿ ಹೇಳ್ತಕ್ಕಂಥದ್ದು. ನಿಜವಾಗ್ಲೂ ನಂಗೆ ನೋಡಿ ಒಂಥರ ವಿಸ್ಮಯ ಆಯಿತು. ಯಾಕೆಂತಂದರೆ ಈ ಬಂಡೆ ಮೇಲೆ ಆ ಪಾದದ ಗುರುತು, ಆ ಮೊಂಡಿ ಊರಿರ್ತಕ್ಕಂಥದ್ದು, ಜೊತೆಗೆ ಬಿಲ್ಲು ಬಾಣ ಎದುರುಗಡೆ ಬುಟ್ಟಿ ಬೆಟ್ಟ ಸೀಳಿರ್ತಕ್ಕಂಥದ್ದು, ಅದು ಕುರುಹು ನಿಜಕ್ಕೂ ನೋಡ್ಬಿಟ್ಟು ನಮಗೆ ಒಂಥರ ಆಶ್ಚರ್ಯ ಆಯಿತು. ಯಾವ ಯಾವ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಅದನ್ನು ನೋಡಿ ಪುರಾಣದಲ್ಲಿ ನಾವು ಕೇಳ್ತಾ ಇದ್ವು. ಅದನ್ನು ಇವತ್ತು ನಾನು ಬಂದು ನೋಡಿ ನಂಗೆ ಭಾಳ ಸಂತೋಷ ಆಯಿತು.
ಶ್ರೀರಾಮ ಪಾದಕ್ಕೆ ಶನಿವಾರಗಳಂದು ಮಾತ್ರ ಭಕ್ತರು ಹೋಗ್ಬೋದು. ಅಲ್ಲಿಗೆ ಭೇಟಿ ನೀಡುವ ಮೊದಲೇ ಅರ್ಚಕ ರಂಗನಾಥನ್ ಅವರಿಗೆ ಮೊಬೈಲ್ ಮೂಲಕ ಮಾಹಿತಿ ನೀಡಿ ಹೋಗುವುದು ಒಳ್ಳೆಯದು. ಯಾಕೆಂದರೆ ಅದು ಅರಣ್ಯ ಪ್ರದೇಶವಾದ್ದರಿಂದ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಅರ್ಚಕ ರಂಗನಾಥನ್ ಅವರ ಮೊಬೈಲ್ ಸಂಖ್ಯೆ ಮತ್ತು ಲೊಕೇಶನ್ ಅನ್ನು ವಿಡಿಯೋ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಇಲ್ಲಿ ಇನ್ನೊಂದು ಏನೆಂದರೆ, sriramapada ನೋಡೋಕೋದವರು ಅಲ್ಲಿಂದ ಕೆಲವೇ ಮೀಟರ್ ಅಂತರದಲ್ಲಿ doddapura ಗ್ರಾಮದ ಬಳಿ 42 ಅಡಿ ಎತ್ತರದ ಬೃಹತ್ ಆಂಜನೇಯನನ್ನು ನೋಡಬಹುದಾಗಿದೆ. ಶ್ರೀ ರುದ್ರ ಜಯವೀರ ಆಂಜನೇಯ ದೇವಸ್ಥಾನ ಅದು. ಅಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಅಲ್ಲಿಯೂ ಕೂಡ ಪ್ರತಿ ಶನಿವಾರ ಮಾತ್ರ ಪೂಜೆ ಇರುತ್ತದೆ.